ರೋಟಿ ಮಷಿನ್ ಅಂತ ಬಂದ್ರೆ ನಿಮ್ಗೆ ಇಲ್ಲಿ 40,000 ಇಂದ ಸ್ಟಾರ್ಟ್ ಆಗ್ತದೆ ಸರ್. ಮನೆ ಸೌಂಡ್ಲೆಸ್ ಕೂಡ ಇದೆ ಇದು.
ಹಾಂ,
ಜೊತೆಗೆ ನಿಮ್ಗೆ ಇದು ಸ್ಪೀಡ್ ಕಂಟ್ರೋಲರ್, MCB ಎಲ್ಲ ಬರ್ತದೆ ಇದಕ್ಕೆ. ಇಲ್ಲಿ MCBನೂ ಇದೆ. ಇದು ತಾಸಿಗೆ 150ರಿಂದ 200 ರೋಟಿ, ಚಪಾತಿ, ಪಾನಿಪುರಿ, ಹಪ್ಪಳ ಎಲ್ಲಾನು ನೀವು ಮಾಡ್ಕೋಬಹುದು ಇದರಲ್ಲಿ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಇದು ಕೃಷಿ ಮೇಳದ ಭಾಗ 4. ಯಾರು ಇನ್ನೂ ಭಾಗ 1, ಭಾಗ 2, ಭಾಗ 3 ನೋಡಿಲ್ಲ, ಆ ಒಂದು ವಿಡಿಯೋನ ನೋಡ್ಕೊಂಡು ಬನ್ನಿ. ಈ ಒಂದು ವಿಡಿಯೋದಲ್ಲಿ ಈ ಒಂದು ವಿಡಿಯೋ ಪೂರಾ ಯಂತ್ರೋಪಕರಣಗಳ ಬಗ್ಗೆ, ರೈತರಿಗೆ ಉಪಯೋಗವಾಗುವಂಥ ಯಂತ್ರೋಪಕರಣ ಅಂದರೆ ಇಲ್ಲಿ ನೋಡ್ತಾ ಇದ್ದಾರಲ್ಲ, ನಡುಕಟ್ಟಿನ ಕೂರಿಗೆ, ನೇಗಿಲ, ಮತ್ತು ರಾಗಿ ಮಿಷಿನ, ಮತ್ತು ರೊಟ್ಟಿ ಮಿಷಿನ, ಮಿಷಿನರಿಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಬರೀ ಮಿಷಿನರಿಗಳ ಬಗ್ಗೆ ಅಷ್ಟೇ ನೋಡೋಣ. ನೀವಿಲ್ಲಿ ನೋಡ್ತಾ ಇದ್ದೀರಾ, ಇದು ನೇಗಿಲ, ಇದರ ಬೆಲೆ 64,000 ಅಂತ ನೋಡ್ರಿ. ಹಾಗೆ ಮುಂದೆ ನೋಡ್ತಾ ಹೋಗೋಣ ಬರ್ರಿ. ಇದೇನಿದು ಕಾಳನ್ನು ಬಿತ್ತುವ ಮಿಷಿನ್, ಕಾಳು ಬಿತ್ತಾರಲ್ಲ ಆ ಮಿಷಿನ್ ನೋಡ್ರಿ. ಇದು 610 SS ಅಂತ ರೆಗ್ಯುಲರ್ ಮಾಡಲ್ಲ. ಇದರ ಬೆಲೆ 1,10,000 ಅಂತ ನೋಡ್ರಿ. ಇವ್ರ ಹತ್ರ ರೊಟ್ಟಿ ಮಿಷಿನ್ಸ್, ಕಾಳುಗಳನ್ನು ಹಾಕಿ ಪ್ಯೂರ್ ಎಣ್ಣೆ ತಯಾರು ಮಾಡಲಿಕ್ಕೆ ಮಿಷಿನ್ಸ್ ಅದಾವ ನೋಡ್ರಿ. ಹೆಚ್ಚಿನ ಮಾಹಿತಿಯನ್ನು ಅವ್ರ ಹತ್ರನೇ ಕೇಳಿ ತಿಳಿಯೋಣ ಬರ್ರಿ.
ಮಿಷನ್ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ರಿ.
ಸೊ ರೋಟಿ ಮಷಿನ್ ಅಂತ ಬಂದ್ರೆ ನಿಮ್ಗೆ ಇಲ್ಲಿ 40,000 ಇಂದ ಸ್ಟಾರ್ಟ್ ಆಗ್ತದೆ ಸರ್. ಮನೆಗೆ ಟೇಬಲ್ ಟಾಪ್ ಇದೆ, ಏಕ್ದಮ್ ನಿಮ್ಮ ಕಿಚನ್ ಕಟ್ಟೆ ಮೇಲೆ ಕೂಡ್ತದೆ.
ಹಾಂ
ಈಸಿ ಅಂದ್ರೆ ಮತ್ತೆ ಸೌಂಡ್ಲೆಸ್ ಕೂಡ ಇದೆ ಇದು.
ಹಾಂ
ಜೊತೆಗೆ ನಿಮ್ಗೆ ಇದು ಸ್ಪೀಡ್ ಕಂಟ್ರೋಲರ್, MCB ಎಲ್ಲ ಬರ್ತದೆ ಇದಕ್ಕೆ.
ಹಾಂ
ಇಲ್ಲಿ MCBನೂ ಇದೆ ಸೇಫ್ಟಿ ಪರ್ಪಸ್ಗೆ. ಇದು ತಾಸಿಗೆ 150ರಿಂದ 200 ರೋಟಿ, ಚಪಾತಿ, ಪಾನಿಪುರಿ, ಹಪ್ಪಳ ಎಲ್ಲಾನು ನೀವು ಮಾಡ್ಕೋಬಹುದು ಇದರಲ್ಲಿ. ಫುಲ್ಲಿ ನಿಮಗೆ solid material with SS material ಅಂತ ಬರ್ತದೆ ಇದು.
ಹಾಂ
ಇದರ ನೆಕ್ಸ್ಟ್ ವರ್ಷನ್ ಇದು ನಿಮ್ಗೆ ಕಮರ್ಷಿಯಲ್ ಬೇಕು ಅಂದ್ರೆ 11.5 ಇಂಚ್ ರೋಟಿ, ಅದು ಮ್ಯಾಕ್ಸಿಮಮ್ 9 ಇಂಚ್, ಇದು 11.5 ಇಂಚ್, 2 ಇಂಚಿಂದ 11.5 ಇಂಚ್ವರೆಗೂ ನೀವು ಇದನ್ನ ಮಾಡ್ಕೋಬಹುದು.
ಹಾಂ ಹಾಂ
ಕೃಷಿ ಮೇಳದ ಸಲುವಾಗಿ ಇಲ್ಲಿ ಇದಕ್ಕೆ ನಾವು 40,000 ಇಟ್ಟಿದೀವಿ, 4 ದಿನ ಮಾತ್ರ.
ಹಾಂ.
ಇದು ನಿಮಗೆ 50,000, 60,000 ಇರೋದು 50,000 ಇದೆ.
ಇದು ಕೃಷಿ ಮೇಳ ಮುಗಿದಿಂದ ಏನು ಪ್ರೈಸ್ ಇರುತ್ತೆ ಇವ್ರದ್ದು?
ಇದು 60, ಅದು 45 ಇರುತ್ತೆ.
5,000 ಇನ್ಕ್ರೀಸ್ ಆಗುತ್ತೆ.
ಯಾಕೆ ಇದ್ರಲ್ಲಿ 10,000 ಇದೆ, ಅದ್ರಲ್ಲಿ 5,000 ಇದೆ, ಆ ಥರ.
ಹಾಂ,
ಅದನ್ನ ಬಿಟ್ರೆ ಇದು ಆಯಿಲ್ ಎಕ್ಸ್ಟ್ರಾಕ್ಟ್ ಮಷಿನ್ನು. ನಮ್ಮ ಮನೇಲೇನೆ ಎಣ್ಣೆ, ಒಳ್ಳೆ ಶುದ್ಧ ಎಣ್ಣೆ ಬೇಕಪ್ಪ ಅಂದ್ರೆ ಕೊಬ್ಬರಿ, ಸಾಸ್ವಿ, ಎಳ್ಳು, ಶೇಂಗಾ.
ನಾವು ಕಾಳು ನಾವೇ ಹಾಕೊಳ್ಳೋದು, ಇದು ಎಣ್ಣೆ ಬರುತ್ತೆ.
ಹೌದು, ನೀವು ಕಾಳಿದ್ರೆ ಈ ತರ ಇದಕ್ಕೂ ಹಾಲರ್ ಬರ್ತದೆ, ಈ ತರ ಸೇಮ್ ಅದು.
ಇದು ಯಾವ ಏನು ಪ್ರೈಸ್ ಆಗುತ್ತೆ ಇದು?
ಇದು 18,000 ಸರ್. ಇದು ನಿಮಗೆ 45,000 ಇದು. ಓಕೆ
ಇದು ಯಾವ ಥರ ವರ್ಕ್ ಮಾಡುತ್ತೆ ಸರ್ ಇದು?
ಸರ್, ಯಾವುದೇ 40 ಟೈಪ್ ನೀವು ಯಾವುದೇ ಎಣ್ಣೆ ಕಾಳು ಏನು ಬರ್ತವೆ ಅವನ್ನೇನು ಹಾಕ್ತೀರಾ ಅದು ಡೈರೆಕ್ಟ್ ನಿಮ್ಗೆ ಎಣ್ಣೆ ಆಗಿ ಇಲ್ಲಿ ಹೊರಗಡೆ ಬರ್ತದೆ.
ಕರೆಂಟ್ ಮೇಲೆನಾ?
ಹೌದು, ಕರೆಂಟ್.
ಹೀಟ್ ಆಗಲ್ವಾ ಸರ್ ಎಣ್ಣೆ?
ಹೀಟ್ ಆದ್ಮೇಲೆ ಬರುತ್ತೆ ಅದು, ಹೀಟ್ ಆಗುತ್ತೆ, ಇದು ಕೋಲ್ಡ್ ಪ್ರೆಸ್ ಅಲ್ಲ, ಹೀಟ್ ಆದ್ಮೇಲೆ ಎಣ್ಣೆ ಬರೋದು ಅದು.
ಹಾಂ. ಓ
ಸೊ ಇದು ಸೇಮ್ ಪ್ರೊಸೆಸ್ಸು. ಮನೆಗೆ ಬೇಕಂದ್ರೆ ಭಾಳ ಚಿಕ್ಕದಾಗಿ ಬೇಕಂದ್ರೆ ಇದು ಓಕೆ, ದೊಡ್ಡ ಫ್ಯಾಮಿಲಿ ಇದೆ ಅಂದ್ರೆ ಇದನ್ನು ನೀವು ತಗೋಬಹುದು.
ಸರ್, ಇವಾಗ ನಾವು ಇದನ್ನ ಅಲ್ಲಿ ಹಿಟ್ಟು ಮಾತ್ರ ಹಾಕೋದಾ ಅಥವಾ ಕಲಿಸಿ ಹಾಕ್ಬೇಕಾ?
ಹಿಟ್ಟು ನೀವು ಕಲಸಿ ಹಾಕಿದ್ರೆ ಸೀಟ್ ಆಗಿ ಕಟ್ ಆಗಿ ಬರ್ತದೆ ಅಷ್ಟೇ
ಹಾಂ,
1 ಅವರಿಗೆ ಎಷ್ಟು ರೊಟ್ಟಿ ಆಗುತ್ತೆ ಇದರಲ್ಲಿ?
ಅದನ್ನ ನಾವು ಸಪ್ರೇಟ್ ಬೇಯಿಸ್ಕೋಬೇಕು.
ಸರ್. 1 ಅವರ್ಗೆ 150 to 200 speed control ಇದೆ ಅಲ್ಲ, ಹಿಂಗಾಗಿ ನೀವು 100 ಇಂದ 200 ವರೆಗೂ ತಗೋಬಹುದು
150 to 2
ಹೌದು,
ಒಂದು ಸೇರ ಇದು ಅಕ್ಕಿ, ಇದು
ಹಿಟ್ಟು ಹಾಕಿದ್ರೆ.
ಸರ್.
ಜೋಳದ ಹಿಟ್ಟಲ್ಲಿ.
1 kg ನಿಮ್ಮ ಪ್ರಕಾರ ನೋಡ್ರಿ, ಎಲ್ರಿಗೂ ಅರ್ಥ ಆಗೋ ಭಾಷೆದಾಗ ಹೇಳ್ತೀನಿ, 1 kg ಹಿಟ್ಟಿಗೆ 20ರಿಂದ 35, 40ರವರೆಗೆ ತಗೋಬಹುದು.
ಹಾಂ, 1 kg. ಹೌದು.
ಹಾಂ,
ಈಗ ಅದರಲ್ಲಿ ಆದ್ರೆ 40 ಬರುತ್ತೆ, 20ರಿಂದ 40.
ಹಾಂ ಸಣ್ಣದ್ರಲ್ಲಿ. ಹಾಂ
ಇದರಲ್ಲಾದ್ರೆ ನಿಮ್ಗೆ 20ರಿಂದ 35ರವರೆಗೆ ತಗೋಬಹುದು. ಯಾಕಂದ್ರೆ ಇದು ಸೈಜ್ ದೊಡ್ಡದು ಬರುತ್ತೆ, 11.5 ಇಂಚು, ಅದು 9 ಇಂಚ್.
ಅಂದರೆ ಎಷ್ಟು ಕೆಜಿವರೆಗೆ ಹಾಕ್ಬೋದು ಸರ್ ಒಮ್ಮೆ ಇದರಲ್ಲಿ?
ಒಂದ್ಸರಿ 5 ಕೆಜಿವರೆಗೂ ಹಾಕ್ಬೋದು ಸರ್.
5 ಕೆಜಿವರೆಗೆ ಒಂದು ಸಾರಿ ಹಾಕ್ಬೋದು.
ಹೌದು, ಕಮರ್ಷಿಯಲ್ ಆಗಿ ರೋಟಿ ಮಾಡಿ ಮಾರಾಟ ಮಾಡೋರು, ಕೆಲವೊಬ್ಬರಿಗೆ ಲೋನ್ ಆಗದೆ ಇದ್ದವರು, ಅವ್ರಿಗೆ ಹೆವಿ ಮಷಿನ್ ತೊಗೊಳಕ್ ಆಗಂಗಿಲ್ಲ, ಅಂಥವ್ರಿಗೋಸ್ಕರ ನಾವು ಕಾಂಪ್ಯಾಕ್ಟ್.
ಇದು ನಿಮ್ಮದು ಶಾಪ್ ಎಲ್ಲಿ ಐತಿ ಸರ್ ಇದು?
ಮತ್ತೆ Hubli Tariyal industrial area bank circle ಅಲ್ಲೇ ಬರುತ್ತೆ ಸರ್.
ಬ್ಯಾಂಕ್ ಸರ್. ಇದು EMI ಮೇಲೆ ಏನು ಕೊಡ್ತೀರಿ ಏನು ಡೌನ್ ಪೇಮೆಂಟ್?
ನಾವು ಕೊಡಲ್ಲ, ಲೋನ್ ಮಾಡ್ಕೊಂಬಂದ್ರೆ ಅವ್ರಿಗೆ EMI system ಅವ್ರಿಗೆ ಕೊಡುತ್ತೆ.
ಹಾಂ, ಸಿಗುತ್ತೆ.
ಸರ್, ಮತ್ತೆ ಏನೇನಿದೆ ಇಲ್ಲಿ?
ಇದನ್ ಬಿಟ್ರೆ ಇದ್ರೊಳಗೆ ಇದೊಂದು ಮಾಡಲ್ ಇದೆ ಸರ್ ಇದು.
ಲಾರ್ಜ್ ಸ್ಕೇಲಲ್ಲಿ
ಇವೆಲ್ಲ 10 ವರ್ಷ ವಾರಂಟಿ, 1 ವರ್ಷ warranty plus guarantee motor gear box ಮೇಲೆ, 10 ವರ್ಷ ಚೆಸ್ಸಿ ಮೇಲೆ.
ಎಲ್ಲಕ್ಕೂ ಇರುತ್ತಾ ಅಥವಾ ಇದಕ್ಕೆ ಮಾತ್ರ?
ಇವು ಕಮರ್ಷಿಯಲ್ ಮಷಿನ್ಗೆ ಸರ್.
ಹಾಂ ಹಾಂ, 10 ವರ್ಷ.
ಅವಕ್ಕೆಲ್ಲ 1 ವರ್ಷ ಇರ್ತದೆ, ಇವಕ್ಕೆಲ್ಲ 10 ವರ್ಷ. ಇದಕ್ಕೆ ಡೋರ್ ಸ್ಟೆಪ್ ಸರ್ವಿಸೇ ಇರ್ತದೆ ನಿಮಗೆ ಸರ್.
ಇದು ಎಷ್ಟಾಗುತ್ತೆ ಸರ್ ಇದು?
ಇದು ಪರ್ ಅವರ್ ನಿಮಗೆ 300ರಿಂದ 400.
ಇದ್ರ ಕರೆಂಟ್ ಮೇಲೆ ಎಲ್ಲ ಕರೆಂಟ್ ಎಷ್ಟು ರೇಟ್ ಬೇಕು ಸರ್ ಇದು?
ಎಲ್ಲ ಎಲ್ಲ ಸೇಮ್, ಎಲ್ಲ ಎಲ್ಲ ಎಲ್ಲವೂ 0.5 HP ಮೋಟ್ರ್ಗಳೇ.
ಹಾಂ
2 ಅವರ್ಗೆ 3 ಯೂನಿಟ್ ಹೋಗ್ತದೆ ಸರ್. 2 ಅವರ್ಗೆ 3 ಯೂನಿಟ್ ನಿಮಗೆ ಪವರ್ ಕನ್ಸ್ಯೂಮ್ ಆಗ್ತದೆ. ಈ ಥರ ನಿಮಗೆ ಸೇಫ್ಟಿ ಪರ್ಪಸ್ ಡಿಜಿಟಲ್ MCBನೂ ಕೊಟ್ಟಿರ್ತೀವಿ, ಮ್ಯಾನ್ಯಲ್ಲು ಕೊಟ್ಟಿರ್ತೀವಿ. ಸೊ ಇದು 500ರಿಂದ 600 ರೋಟಿ ಮಾಡೋಂಥ ಮಷಿನ್ ಇದು. ಈ ಥರ ನಿಮ್ಗೆ ನೋಡಿ ಟೋಟಲ್ ಎಲ್ಲ SS ಬಾಡಿನೇ ಇದೆ.
ಇದರಲ್ಲಿ ಕೆಲಸ ಏನಿಲ್ಲ ಸರ್, ಸುಮ್ಮನೆ ಹಿಟ್ಟು ಹಾಕೊಳ್ಳೋದು.
ಹಿಟ್ಟು ಕಲಸಿ ಹಾಕಿ ಮುಂದೆ ರೊಟ್ಟಿ ತಕೊಂಡು ಬೇಯಿಸ್ಕೊಳ್ಳೋದು ಸಪ್ರೇಟ್ ಇರ್ತದೆ.
ಮಷಿನ್ಗಳ ಮೇಲೆ ವಾರಂಟಿ ಕೂಡ ಕೊಡ್ತಾರಂತೆ, ಲೋನ್ ಮಾಡ್ಕೊಂಬಂದ್ರೆ ಕೊಡ್ತಾರಂತೆ. ಹೊರಗಡೆ ಎಣ್ಣೆಗಳನ್ನು ತಗೊಂಡ್ರೆ ಎಲ್ಲ ಮಿಕ್ಸ್ ಇರುತ್ತೆ. ಈ ತರಹದ ಮಷಿನ್ಗಳ ತಗೊಂಡ್ರೆ ಮನೆಯಲ್ಲಿ ಒಳ್ಳೆಯ ಎಣ್ಣೆಗಳನ್ನು ತಯಾರು ಮಾಡ್ಕೋಬಹುದು.
Okay sir, thank you.
ಇವರ address Hubballi Tariyal industrial area, bank ಸರ್ಕಲ್ನಲ್ಲಿ ಇವರ ಶಾಪ್ ಇರುತ್ತಂತೆ. ರೋಟಿ ಮಷಿನ್, ಕಾಳುಗಳಿಂದ ಎಣ್ಣೆಗಳನ್ನು ತಯಾರಿಸುವ ಮಷಿನ್ಗಳು ಇವರ ಹತ್ರ ಸಿಗ್ತಾವಂತೆ. ಇವುಗಳನ್ನು ತಗೊಂಡು ಒಳ್ಳೆಯ ಬಿಸ್ನೆಸ್ ಕೂಡ ಮಾಡ್ಕೋಬೋದು ನೋಡ್ರಿ. ಈ ಒಂದು ಕೃಷಿ ಮೇಳದಲ್ಲಿ ರೈತರಿಗೆ ಅವಶ್ಯಕತೆ ಆಗುವಂಥ ನೀರನ್ನು ಎತ್ತುವ ಮೋಟಾರ್ಗಳು ಮತ್ತು ಪಂಪ್ಗಳು ಮತ್ತು ಮನೆ ಬಳಕೆಗೂ ಸಹ ಯೂಸ್ ಆಗುವಂಥ ನೀರನ್ನು ಎತ್ತುವ ಮೋಟಾರ್ಗಳಿವೆ. ಯಾರಿಗಾದರೂ ಬೇಕಾದರೆ ಕೃಷಿ ಮೇಳಕ್ಕೆ ಬಂದು ಅವುಗಳ ಬಗ್ಗೆ ತಿಳ್ಕೊಂಡು ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಂಡು ತಗೋರಿ. ಮತ್ತು ಕೃಷಿ ಮೇಳದಲ್ಲಿ ಒಳ್ಳೆಯ ಡಿಸ್ಕೌಂಟ್ ಕೂಡ ಐತಿ. ಮತ್ತು ಹೊರಗಡೆ ಅವ್ರ ಶಾಪ್ಗೆಲ್ಲ ಹೋದ್ರೆ ಯಾವ ರೇಟ್ ಐತಿ ಆ ರೇಟನ್ನ ಕೊಡ್ತಾರೆ. ಇಲ್ಲಿ ಒಳ್ಳೆಯ ಡಿಸ್ಕೌಂಟ್ ಐತಿ, ಬೇಕಾದ್ರೆ ಬಂದು ತಗೋರಿ. ಇಲ್ಲಿ ರೋಟ್ರನ್ನು ನೋಡ್ಬೋದು ನೀವು. ಇಲ್ಲಿ ಇದು 5 ಮೀಟ್ರ್ ಇರುವಂಥ ರೋಟ್ರ್ ಅಂತ ನೋಡ್ರಿ. ಕೃಷಿ ಮೇಳದ ಒಳ್ಳೆಯ ವ್ಯಾಪಾರ ಐತಿ, 78,000 ರೂಪಾಯಿ ಅಂತ ನೋಡ್ರಿ. ಇದು ನೋಡ್ರಿ ನಡುಕಟ್ಟಿನ ಕೂರಿಗೆ ಅಂತ. ಇದು ಕೃಷಿ ಮೇಳದ ಸಲುವಾಗಿ ರೈತರಿಗೆ ಒಂದು ಸ್ವಲ್ಪ ಹೆಲ್ಪ್ ಆಗಲಿ ಅನ್ನೋದಕ್ಕೆ ಅವರೆಲ್ಲ ಒಳ್ಳೊಳ್ಳೆ ಡಿಸ್ಕೌಂಟ್ ಇಟ್ಟಿದ್ದಾರೆ ನೋಡ್ರಿ. 5ರಿಂದ 10 ಸಾವಿರವರೆಗೂ ಡಿಸ್ಕೌಂಟ್ ಐತಿ. ಮತ್ತು ಕೃಷಿ ಮೇಳ ಮುಗಿದ ನಂತರ ಅವರ ಶಾಪ್ಗಳಲ್ಲಿ ಇವು ಏನೋ ಒಂದು ಸ್ವಲ್ಪ ಡಿಸ್ಕೌಂಟ್ ಮಾಡಿ ಕೊಡ್ತಾರಂತ. 5ರಿಂದ 10 ಸಾವಿರ ಕೃಷಿ ಮೇಳದಾಗ ತೊಗೊಂಡ್ರೆ 5ರಿಂದ 10 ಸಾವಿರ ರೈತರಿಗೆ ಅನುಕೂಲ ಆಗಲಿ ಅಂತ ಕಡಿಮೆ ರೇಟ್ ಒಳಗೆ ಇಟ್ಟಿದ್ದಾರೆ ನೋಡ್ರಿ. ಇದು ಮುಂದೆ ನೇಗಿಲ ಐತಿ ನೋಡ್ರಿ. ಇದರ ಬೆಲೆ 64,000 ಅಂತ ನೋಡ್ರಿ. ಇಲ್ಲಿ ತೊಗೊಂಡ್ರೆ 64,000 ಐತಿ. ಒಳ್ಳೆಯ ಡಿಸ್ಕೌಂಟ್ ಅದಾವು. ಯಾರಿಗಾದರೂ ಬೇಕಾದರೂ ಬಂದು ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ, ಅಟ್ಲೀಸ್ಟ್ ಬುಕ್ಕಿಂಗ್ ಆದರೂ ಮಾಡಿ ಹೋದ್ರೆ ನಿಮಗೆ ಒಳ್ಳೆಯ ರೇಟ್ ಒಳಗೆ ಕಡಿಮೆ ಬಜೆಟ್ ಒಳಗೆ ಸಿಗ್ತದೆ ನೋಡ್ರಿ ಇದು. ಹಂಗೆ ಮುಂದೆ ನೋಡ್ತಾ ಹೋಗೊಂಬರ್ರಿ. 4 ಮೀಟ್ರ್, 5 ಮೀಟ್ರ್, 6 ಮೀಟ್ರ್ವರೆಗೂ ರೋಟ್ರುಗಳು ಅದಾವು. ಒಳ್ಳೊಳ್ಳೆ ಡಿಸ್ಕೌಂಟ್ ಮಾಡಿ ಕೊಡ್ತಾರು. ಇಲ್ಲಿ ಅದರ ಡಿಸ್ಕೌಂಟ್ ಇರ್ತೈತಿ. ಅವ್ರ ಶಾಪ್ಗೆ ಹೋದ್ರೆ ಯಾವ ರೇಟ್ ಇರ್ತೈತೆ ಅದ್ರಾಗ ಒಂದು ಸ್ವಲ್ಪ ಕಡಿಮೆ ಮಾಡಿ ಏನೋ ಕೊಡ್ತಾರಂತ. ಕಾಳು ಬಿತ್ತು ಮಷಿನ್ಗಳೆಲ್ಲ ಅದಾವೆ ನೋಡ್ರಿ ಇಲ್ಲಿ. ಈ ಒಂದು ಮಷಿನ್ನ ಬೆಲೆ 1,10,000 ಅಂತ ನೋಡ್ರಿ.
ಹಾಗೆ ಮುಂದೆ ನೋಡ್ತಾ ನೋಡ್ತಾ ಹೋಗುಂಬರ್ರಿ. ಇಲ್ಲಿ ಕಾಳು ಹೊಂಟಾವ ನೋಡ್ರಿ. ಇಲ್ಲಿ ಕಾಳು ಬಿತ್ತುವಂಥ ಮಷಿನ್. ಇಲ್ಲಿ ಕಾಳು ಹೆಂಗೆ ಬೀಳತ್ತವ ಅದನ್ನ ನೋಡ್ರಿ. ಇಲ್ಲಿ ಮೇಲಿಂದ್ರ ಬೆಲೆ 89,000 ಅಂತ, ಇದ್ರ ಬೆಲೆ 1.15 ಅಂತ.
ಗೋಧಿ ಎಲ್ಲ ಥರ ಬೀಸ್ಬೋದು.
ಏಟ್ ಬೇಕು ನೋಡು.
26,000, 26,
ಏನ್ ಪ್ರೈಸ್ ಅಣ್ಣ ಇದ್ರದ್ದು?
1,20,000.
1,20,000.
ಹಿಟ್ಟು ಕಲಸೋದು, ರೊಟ್ಟಿ ಮಾಡೋದು, ರೊಟ್ಟಿ ಚಪಾತಿ ಎಲ್ಲ ಬರ್ತದೆ.
ಯಾವ ಮಷೀನ್ ಅಣ್ಣ ಇದೆ? ರೊಟ್ಟಿ ಮಷೀನ್.
ಇದಣ್ಣ?
ಆಮೇಲೆ ಇದು ಖಾರ ಪುಡಿ ಅದು ಮಾಡೋದು, ಮಸಾಲೆ.
ಹಾಂ, ಮೆಣಸಿನ್ಕಾಯಿ ಹಂಗ ಹಾಕೋದಣ್ಣ ಇದ್ರ?
ಹಾಂ, ಹಂಗೆ ಡೈರೆಕ್ಟ್ ಉಪ್ಪು
ಹಾಂ
ಏನು ಮಾಡೋದು
ಹಾಕಂಗಿಲ್ಲ.
ಹಾಂ, ಪುಡಿ ಮಾಡಿಕೊಡೋದು.
ಹಾಂ, ಇದು ಹಿಟ್ಟು ಕಲಸು ಮಷಿನ್.
ಹಾಂ, ಇದ್ರ ಪ್ರೈಸ್ ಏನಣ್ಣ ಇದ್ರದ್ದು?
ಇದು ಅದು 28.
ಇದ್ರದ್ದು 28,000. ಇದು ಹಿಟ್ಟು ಕಲ್ಸು
ಇದು 11,200,
ಇದು? ಕಬ್ಬಿನ ಜ್ಯೂಸ್ ಮಾಡೋದು ಅಣ್ಣ ಇದೆ.
32,000,
32,000.
ಬರೀ ಒಂದೊಂದು ಕಬ್ಬು ಹಾಕೋದಣ್ಣ ಇದ್ರ?
3.
3.
3 ಕಬ್ಬ.
ಏನು ರೇಟ್ ಅಣ್ಣ ಇದೆ?
32,000.
ಆದ ಯಾವ ಮಿಷನ್ ಅಣ್ಣ?
ಇದು ಹಸಿದು ಕೊಬ್ಬರಿ, ಆಮೇಲೆ ಹಸಿ ಮೆಣಸಿನ್ಕಾಯಿ ಎಲ್ಲ ಮಸಾಲೆ ತೆಗೆದು
ಹಾಂ ಹೌದು. ಇದ್ರ ಪ್ರೈಸ್ ಅಣ್ಣ?
18,200 ರೂಪಾಯಿ.
18,200. ಇದ್ರ ಖಾರ ಕುಟ್ಟುದು
34, 34.
34,000. ಒಂದು ತಾಸಿಗೆ 2 ಕಿಲೋ ಹಾಕೈತಣ್ಣ ಖಾರ.
18. ಇದು 3 ಹರಿದು ಬೇರೆ, 2 ಹರಿದು ಬೇರೆ ಬರ್ತೈತಿ, 4 ಹರಿ ಬೇರೆ ಬರ್ತೈತಿ.
ಎಲ್ಲ ಸಿಗ್ತಾವ ನಿಮ್ಮ ಕಡೆ.
ನನ್ನ ಕಡೆ ಸಿಗ್ತಾವ.
ಇದೇನು
ಇದು ಶಾವಿಗೆ ಮಾಡೋದು
ಶಾವಿಗೆ ಮಾಡೋ ಮಷೀನ್. ಏನು ಪ್ರೈಸ್ ಏನ ಇದ್ರದ್ದು?
19,000, 19,000.
19,000. ಇದು ಕಬ್ಬಿಂದ ಅಣ್ಣ? ಕಬ್ಬಿನ ಹಾಲು ಕುಡಿ.
ಕಬ್ಬಿನ ಜ್ಯೂಸ್ 22,000. ಸಬ್ಸಿಡಿ 3
90,000 ಅಣ್ಣ.
2 HP, 1 HP ಕಮ್ಮಿ ಐತಿ.
current ಮ್ಯಾಗ ಅಣ್ಣ.
ಇದು 22,000 ರೊಟ್ಟಿ.
ಏನು ಮಾಡ್ದಣ್ಣ ಇದು? ರೊಟ್ಟಿ ಮಾಡ್ದಣ್ಣ ಖಾಲಿ.
ಇಲ್ಲೈತಿ. ಇವು ರುಳ್ಳರ್ ತಿರುಗ್ತಾವ.
ಹಾಂ,
ರುಳ್ಳರ್ ಹಿಂಗೆ ತಿರುಗಿದ ಅಂದ್ರೆ ರೊಟ್ಟಿ ಬರ್ತಾವ. ನಾವು ತೆಗೆದು ಬೇಸ್ಗೆ ಹೋಗ್ಬೇಕು. ಅದ ಡೈರೆಕ್ಟ್ ಬೆಳಗಾವ್
ಏನು ತೊಗೋಬೇಕಂದ್ರೆ ಎಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೇಕಣ್ಣ ನಿಮ್ಗೆ? ಬೆಳಗಾವ್.
ಬೆಳಗಾವ ಎಲ್ಲಣ್ಣ?
ಗಾಂಧಿನಗರ,
ಗಾಂಧಿನಗರ. ಎಲ್ಲಿ ಹಳೆ ಗಾಂಧಿನಗರ, ಹೊಸ ಗಾಂಧಿನಗರ?
ನ್ಯೂ ಗಾಂಧಿನಗರ, ಬಂಟರ ಭವನ್ ಕಲ್ಯಾಣ ಮಂಟಪ.
ನೀವು ಗಾಂಧಿನಗರ. ಹಾಂ ಹಾಂ,
ಇಲ್ಲಿ ಅದಾವಲ್ಲ ಪಾಂಪ್ಲೆಟ್ಸ್. ಇದು ಬೇರೆ
ಇದೇನು ಒಂದು
ಏನು ಫುಲ್ ಪೇಮೆಂಟ್ ಮಾಡ್ಬೇಕಣ್ಣ? EMI ಮೇಲೆ ಕೊಡ್ತೀರಾ?
ಸಬ್ಸಿಡಿ ಒಳಗೆ ಕೊಡ, ರೈತರಿಗೆ ಅಂತಂದು ಕೊಡಾಕ
ಸಬ್ಸಿಡಿ ಒಳಗೆ ಕೊಡ್ತೀರಾ? ಹಾಂ.
ಕಬ್ಬಿನ ಜ್ಯೂಸ್ ಮಾಡೋ ಮಷಿನ್ಗಳು, ರೊಟ್ಟಿ ಮಾಡೋ ಮಷಿನ್ಗಳು, ಖಾರ ಕುಟ್ಟು ಮಷಿನ್ಗಳು ಎಲ್ಲ ಅದಾವು. ಇದು ಬೆಳಗಾವದೊಳಗೆ ಇವರ ಬ್ರ್ಯಾಂಚ್ ಐತೆ ಅಂತ ಗಾಂಧಿನಗರ ಅಂತ ನೋಡ್ರಿ.
26,000.
ಯಾರಿಗಾದ್ರೂ ಬೇಕಾದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ರಿ ಇಲ್ಲಿ.
ಏನು ಮಾಡೋದಣ್ಣ ಇದು?
ಇದು ಮನ್ಯಾಗ ಅಂದ್ರೆ ಫ್ಯಾಮ್ಲಿ ಇರ್ತಾರಲ್ಲ ಅವ್ರಿಗೆ.
ಏನು ಮಾಡೋದು ಅದ ಫ್ಯಾಮಿಲಿ?
ಜೋಳ, ಗೋಧಿ, ರವಾ.
ಹಿಟ್ಟು ಬೀಳ್ಸೋದಣ್ಣ?
ಹಾಂ, ಇದ್ರ ಸಾಣಿಗೆ ಹಾಕ್ಬೇಕು. ನಾವು ಸಾಣಿಗೆ ತೊಗೊಂಬಂದಿಲ್ಲ, ನನ್ಗೆ ಕಿರಿಕಿರಿ ಮಾಡ್ತಾರೆ ಎಲ್ಲಾರು. ಈ ಸೊಸೈ ಸಂಘ, ಶಕ್ತಿ ಸಂಘ ಅವರೆಲ್ಲ ಬರ್ತಾರಲ್ಲ, ಅದಕ್ಕಾಗಿ.
ಹಾಂ. ಚಾಲು ಮಾಡು, ಟೈಟ್ ಮಾಡಿ ಚಾಲು ಮಾಡು.
ಚಾಲು ಆತ.
ಹಾಂ.
ಈಗ ಸ್ಟಾರ್ಟ್ ಆಗಂಗಿಲ್ಲ.
ಹಾಂ.
ನಾ ಬಟ್ ಹಾಕ್ಬೇಕು, ಅದ್ರಾಗ ಏನಾರ ಹಾಕೊಂಬಟ ಚಾಲು ಆಗುಲ್ಲ ನೋಡಿ. ಚಾಲು ಆಕತಿ, ಚಾಲು ಆತು.
ಚಾಲೂ ಐತಿ ಇವಾಗ ಇದು?
ಹಾಂ,
ರೆಡಿ.
ಹಾಂ.
ಬಾಬು ಮೇಸ್ತ್ರಿ, ರಾಮದುರ್ಗ.
ನೀವಾ?
ನಂದು ಊರು ರಾಮದುರ್ಗ.
ಹೌದು. ಇದ್ರ ಪ್ರೈಸ್ ಏನಂದ್ರೆ?
32,000.
2025ರ ಕೃಷಿ ಮೇಳ, ರೈತರ ಹಬ್ಬ, ಅನ್ನದಾತರ ಹಬ್ಬ ಅಂತ ಕರೆಯುವ ಈ ಒಂದು ಕೃಷಿ ಮೇಳದ ಇದು 4ನೇ ಭಾಗದ ವಿಡಿಯೋ.
ದೊಡ್ಡ ಮಷೀನ್
ಇದು ಲಾಸ್ಟ್ ವಿಡಿಯೋ ಆಗಿರುತ್ತೆ. ಯಾರಿಗೆ ನನ್ನ ವಿಡಿಯೋಗಳು ಇಷ್ಟ ಆಗ್ತಾವೋ ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ವಿಡಿಯೋಗಳನ್ನು ಶೇರ್ ಮಾಡಿ.
ಏನು ಎಲ್ಲ ರಾಷನ್?
ಮತ್ತು ಬೇರೆ ಕಂಟೆಂಟ್ಗಳೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ.